ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಇವತ್ತು ಮನೆಯಲ್ಲಿ ಹೇಗೆ ಹರ್ಬಲ್ ಹೇರ್ ಆಯಿಲ್ನ ತಯಾರು ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಆದಿವಾಸಿ ಹೇರ್ ಆಯಿಲ್ ತುಂಬ ಮಾರ್ಕೆಟಲ್ಲಿ ಟ್ರೆಂಡಿಂಗಲ್ಲಿದೆ. ಆದರೆ ಅದರಲ್ಲಿ 80% ಫೇಕ್ ಪ್ರಾಡಕ್ಟೇ ಬರ್ತಾ ಇರೋದ್ರಿಂದ ಮನೆಯಲ್ಲಿ ಹೇಗೆ ಈಸಿಯಾಗಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಪ್ಯೂರ್ ಕೊಬ್ಬರಿ ಎಣ್ಣೆನ ತಗೊಳ್ಳಿ. ಇದು ನಾವೇ ಸ್ವತಃ ಗಾಣಕ್ಕೆ ಹೋಗಿ ತಂದಿರುವಂಥ ಪ್ಯೂರ್ ಕೊಬ್ಬರಿ ಎಣ್ಣೆ. ಈಗ ನಾನು ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಒಣಗಿರೋ ಅಂಥ ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಯಾಕಂದರೆ ಹಸಿ ಕರ್ಬೇವಿನ ಸೊಪ್ಪು ಸಿಡಿಯೋದ್ರಿಂದ ನಾನು ಸ್ವಲ್ಪ ಒಣಗಿರೋ ಅಂಥ ಕರ್ಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪಿನಲ್ಲಿ ವಿಟಮಿನ್ ಬಿ ಇರೋದ್ರಿಂದ ಇದು ನಮ್ಮ ಕೂದಲು ಬುಡದಿಂದಲೇ ಬಲಪಡಿಸಲು ಮತ್ತು ತಲೆಯಲ್ಲಿ ಏನಾದರೂ ಹೊಟ್ಟಿನ ಸಮಸ್ಯೆ ಇದ್ದರೆ, ಕೂದಲು ಉದುರುತ್ತಾ ಇದ್ದರೆ ಮತ್ತು ಕೂದಲಿನ ಹೊಳಪಿಗೂ ಸಹ ಕರ್ಬೇವಿನ ಸೊಪ್ಪು ತುಂಬ ಅಂದರೆ ತುಂಬ ಸಹಾಯ ಮಾಡುತ್ತೆ. ಇದು ದಾಸವಾಳ. ದಾಸವಾಳ ಕೂದಲಿಗಾಗೋ ಹಾನಿನ ತಪ್ಪಿಸೋದ್ರಿಂದ ನಾನು 5ರಿಂದ ಒಂದು 6 ದಾಸವಾಳದ ಹೂವನ್ನ ಬಳಸ್ಕೊತಾ ಇದ್ದೀನಿ. ದಾಸವಾಳ ತುಂಬ ಕಂಡೀಷನರ್ ಆಗು ಸಹ ಕೆಲಸ ಮಾಡುತ್ತೆ. ಆಮೇಲೆ ನಾನು ಇದಕ್ಕೆ ಗುಲಾಬಿ ಎಸಳುಗಳನ್ನ ಹಾಕೋತಾ ಇದ್ದೀನಿ. ಯಾಕಂದರೆ ಇದರಲ್ಲಿ ಔಷಧಿ ಗುಣಗಳು ಜಾಸ್ತಿ ಇರೋದ್ರಿಂದ ನಮ್ಮ ಕೂದಲು ಹಾನಿಯಾಗೋದನ್ನ ತಪ್ಪಿಸುತ್ತೆ. ಹಾಗಾಗಿ ನಾನು ಗುಲಾಬಿ ಎಸಳುಗಳನ್ನ ಹಾಕೋತಾ ಇದ್ದೀನಿ. ಮತ್ತು ಇದು ಎಣ್ಣೆ ಕಲರ್ ಬರಲಿಕ್ಕೂ ಸಹ ನಮಗೆ ಹೆಲ್ಪ್ ಮಾಡುತ್ತೆ. ನಂತರ ನಾನು ಬ್ರಾಹ್ಮಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಬ್ರಾಹ್ಮಿ ಎಲೆಗಳು, ನಾನು ಒಣಗಿರೋಂಥ ಬ್ರಾಹ್ಮಿ ಎಲೆಗಳನ್ನ ಹಾಕೋತಾ ಇದ್ದೀನಿ. ಯಾಕಂದರೆ ಹಸಿ ಬ್ರಾಹ್ಮಿ ಎಲೆ ಸಿಡಿಯೋದ್ರಿಂದ ನಾನು ಸ್ವಲ್ಪ ಒಣಗಿರೋಂಥ ಬ್ರಾಹ್ಮಿ ಎಲೆನ ತೊಗೊಂಡಿದ್ದೀನಿ. ನಂತರ ನೀವು ಇದಕ್ಕೆ ಬಿಳಿ ದಾಸವಾಳನ ಹಾಕ್ಕೊಳ್ಳಿ. ಬಿಳಿ ದಾಸವಾಳ ಸಿಕ್ಕಿಲ್ಲ ನಂಗೆ, ಹಾಗಾಗಿ ಬಿಳಿ ದಾಸವಾಳದ ಎಲೆನ ಹಾಕೋತಾ ಇದ್ದೀನಿ. ಇದು ಸಹ ನಮ್ಮ ಕೂದಲಿಗೆ ಆಗೋ ಹಾನಿನ ತಪ್ಪಿಸುತ್ತೆ ಮತ್ತು ಕೂದಲಿಗೆ ಕಂಡೀಷನರ್ ಆಗಿಯೂ ಸಹ ಕೆಲಸ ಮಾಡುತ್ತೆ. ಹಾಗಾಗಿ ಬಿಳಿ ದಾಸವಾಳದ ಎಲೆಗಳನ್ನ ಬಳಸ್ತಾ ಇದ್ದೀನಿ. ಇದು ಮೆಹಂದಿ ಸೊಪ್ಪು. ಇದು ಎಣ್ಣೆಗೆ ನ್ಯಾಚುರಲ್ ಕಲರ್ ಕೊಡುತ್ತೆ, ಹಾಗೆ ಕೂದಲಿಗೂ ಸಹ ನ್ಯಾಚುರಲ್ ಕಲರ್ ಕೊಡೋದ್ರಿಂದ ನಾನು ಇದಕ್ಕೆ ಮೆಹಂದಿ ಸೊಪ್ಪನ್ನ ಬಳಸ್ತಾ ಇದ್ದೀನಿ. ಮೆಹಂದಿ ಸೊಪ್ಪು ಬಳಸೋದ್ರಿಂದ ಕೂದಲಿಗೆ ಒಳ್ಳೆ ಕಲರ್ ಸಿಗುತ್ತೆ, ಹಾಗೆ ಎಣ್ಣೆಗೂ ಸಹ ಕಲರ್ ಸಿಗುತ್ತೆ. ಸೊ ಹಾಗಾಗಿ ನಾನು ನ್ಯಾಚುರಲ್ ಕಲರ್ಗೋಸ್ಕರ ನಾನು ಮೆಹಂದಿ ಸೊಪ್ಪನ್ನ ಬಳಸ್ಕೊತಾ ಇದ್ದೀನಿ. ನಂತರ ನಾನು ಇದಕ್ಕೆ ಮೆಂತೆ ಕಾಳುಗಳನ್ನ ಬಳಸ್ಕೊತಾ ಇದ್ದೀನಿ. ಯಾಕಂದರೆ ಇದು ತಲೆಯಲ್ಲಿರೋ ಹೊಟ್ಟಿನ ನಿವಾರಣೆ ಮಾಡೋದ್ರ ಜೊತೆಗೆ ಕೂದಲಿಗೆ ಕಂಡೀಷನರ್ ಆಗಿ ಕೆಲಸ ಮಾಡುತ್ತೆ ಮತ್ತು ಕೂದಲಿನ ಎಲ್ಲ ಸಮಸ್ಯೆಗಳಿಗೂ ಸಹ ಇದು ರಾಮಬಾಣದಂತೆ ಕೆಲಸ ಮಾಡೋದ್ರಿಂದ ನಾ ಈ ಎಣ್ಣೆಗೆ ಮೆಂತೆ ಕಾಳುಗಳನ್ನ ಬಳಸ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ನಾನು ಈ ಎಣ್ಣೆನ ಸುಮಾರು ಒಂದು ವರ್ಷದಿಂದ ಬಳಸ್ತಾ ಇರೋದ್ರಿಂದ ನನ್ನ ಹತ್ರ ಹಳೆ ಎಣ್ಣೆ ಇತ್ತು, ನಾನು ಈಗಾಗಲೇ ಮಾಡಿರೋ ಅಂಥದ್ದು, ಅದನ್ನು ಸಹ ಇದಕ್ಕೆ ಹಾಕ್ತಾಯಿದ್ದೀನಿ. ನಾನು ಈ ಎಣ್ಣೆಗೆ ಎಳ್ಳನ್ನ ಬಳಸ್ಕೊತಾ ಇದ್ದೀನಿ. ಯಾಕಂದರೆ ಕೂದಲು ಕಪ್ಪಾಗೋಕ್ಕೆ ಎಳ್ಳು ತುಂಬ ಅಂದರೆ ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ನಾನು ಎಳ್ಳನ್ನ ಬಳಸ್ಕೊತಾ ಇದ್ದೀನಿ. ಮತ್ತು ಬಿಳಿ ನೆರೆ ಕೂದಲುಗಳು ಸಹ ಇದು ತಡೆಯೋದ್ರಿಂದ ನಾನು ಎಳ್ಳನ್ನ ಈ ಎಣ್ಣೆಗೆ ಬಳಸ್ಕೊತಾ ಇದ್ದೀನಿ. ಇದು ನ್ಯಾಚುರಲ್ ಆಗಿ ಕಪ್ಪು ಕೂದಲು ಬೆಳವಣಿಗೆಗೆ ತುಂಬ ಅಂದರೆ ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ನಾನು ಈ ಎಣ್ಣೆಗೆ ಎಳ್ಳನ್ನ ಬಳಸ್ಕೊತಾ ಇದ್ದೀನಿ.
ನಂತರ ನಾನು ಈ ಎಣ್ಣೆಗೆ ಬೆಟ್ಟದ ನೆಲ್ಲಿಕಾಯಿನ ಬಳಸ್ಕೊತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿರೋದ್ರಿಂದ, ಅಮೈನೋ ಆಮ್ಲ ಮತ್ತು ಪ್ರೋಟೀನ್ ಅಂಶಗಳು ಜಾಸ್ತಿ ಇರೋದ್ರಿಂದ ಇದು ನಮ್ಮ ಕೂದಲನ್ನು ಬೇರುಗಳಿಂದಲೇ ಬಲಪಡಿಸುತ್ತದೆ ಮತ್ತು ಕೂದಲು ಉದುರುವಿಕೆ ಸಮಸ್ಯೆನ ದೂರ ಮಾಡೋದ್ರಿಂದ ನಾನು ಇದಕ್ಕೆ ಬೆಟ್ಟದ ನೆಲ್ಲಿಕಾಯಿನ ಬಳಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಆಲೋವೆರಾನ ಬಳಸ್ಕೊತಾ ಇದ್ದೀನಿ. ಆಲೋವೆರಾ ಬಂದು ನಮ್ಮ ಕೂದಲು ಸ್ಟ್ರೈಟ್ನಿಂಗ್ ಮತ್ತು ಗುಂಗುರು ಕೂದಲು ಸಮಸ್ಯೆಗಳಿದ್ದರೆ ಅದನ್ನ ನಿವಾರಣೆ ಮಾಡುತ್ತೆ. ಮತ್ತು ಇದು ಹೆಚ್ಚು ಹೊಳಪಿಗೆ ಕಾರಣವಾಗುತ್ತೆ. ನೈಸರ್ಗಿಕ ಹೊಳಪಿಗೆ ತುಂಬ ಅಂದರೆ ತುಂಬ ಒಳ್ಳೆಯ ರಿಸಲ್ಟ್ನ ಕೊಡೋದ್ರಿಂದ ನಾನು ಈ ಎಣ್ಣೆಗೆ ಆಲೋವೆರಾ ಜೆಲ್ನ ಬಳಸ್ಕೊತಾ ಇದ್ದೀನಿ. ನಾನು ಈ ಎಣ್ಣೆನ ಒಂದು 20ರಿಂದ 25 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈಗ ರೆಡಿಯಾಗಿದೆ ನೋಡಿ, ಹೀಗೆ ಮಳ್ತಾ ಇದೆ. ಇದನ್ನು ನಾನು ಇವಾಗ ತೋರಿಸ್ತೀನಿ ಎಣ್ಣೆ ಹೇಗೆ ಬಂದಿದೆ ಅಂತ. ಇದು ತುಂಬ ಅಂದರೆ ತುಂಬ ನ್ಯಾಚುರಲ್ ಹೇರ್ ಆಯಿಲು. ನಾವು ಆಚೆ ತೊಗೊಳೋಕ್ಕಿಂತ ಮನೇಲಿ ಹೀಗೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೂದಲು ಸಹ ತುಂಬ ಚೆನ್ನಾಗಿರುತ್ತೆ ಮತ್ತು ಉದ್ದ ಹಾಗೂ ಹೆಲ್ತಿ ಕೂದಲನ್ನ ನಾವು ಪಡ್ಕೋಬೋದು. ಆದಷ್ಟು ಕೆಮಿಕಲಿಂದ ಮುಕ್ತವಾಗಿರೋಣ. ಮನೆಯಲ್ಲೇ ಆದಷ್ಟು ನ್ಯಾಚುರಲಾಗಿ ಏನು ಮಾಡೋಕ್ಕೆ ಸಾಧ್ಯ ಅದನ್ನು ಮಾಡಿ ನಮ್ಮ ಕೂದಲಿನ ಆರೈಕೆನ ಮಾಡ್ಕೊಳ್ಳೋಣ. ಫೈನಲಿ ಮನೆಯಲ್ಲೇ ತಯಾರಿಸಿದ ಹರ್ಬಲ್ ಹೇರ್ ಆಯಿಲ್ ಹೇಗೆ ತಯಾರಾಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ಇದನ್ನು ಒಂದು ಬೌಲ್ಗೆ ಇವಾಗ ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಇದನ್ನು ಸೋಸ್ಕೊಂಡಿದ ನಂತರ ನೋಡಿ ಎಣ್ಣೆ ಯಾವ ಥರ ಕಲರ್ ಇದೆ ಅಂತ ಹೇಳಿ. ಇದು ನ್ಯಾಚುರಲಾಗಿ ಮನೆಯಲ್ಲೇ ಹೇಗೆ ಈಸಿಯಾಗಿ ಹರ್ಬಲ್ ಹೇರ್ ಆಯಿಲ್ನ ತಯಾರು ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನಮಸ್ತೆ.